ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ತುಮಕೂರು ಗ್ರಾಮಾಂತರ ಕ್ಷೇತ್ರ ಹಿರೇಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಹಳ್ಳಿಯಲ್ಲಿರುವ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಸಾಮಾಜಿಕ ಹೋರಾಟಗಾರ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ವೀರಭದ್ರಸ್ವಾಮಿ ಹುಟ್ಟುಹಬ್ಬದ ಪ್ರಯುಕ್ತ ಕಾರ್ತಿಕ ಮಾಸದ ವಿಶೇಷ ಪೂಜೆ, ಹೋಮ ಹವನಗಳನ್ನು ನಡೆಸಲಾಯಿತು. ನೂರಾರು ಜನರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ಈ ಬಗ್ಗೆ ನಮ್ಮ ಪ್ರತಿನಿಧಿ ಜನರನ್ನ ಮಾತನಾಡಿಸಿದ್ದಾರೆ, ನೋಡೋಣ ಬನ್ನಿ.
ಓಂ ಸ್ವಸ್ತಿ.
ದೇವದೇವೋತ್ತಮಸ್ಯ ದೇವತಾ ಸಾರ್ವಭೌಮ
ವೇದ ವೇದಾಂತ ವೇದ್ಯ
ಆದಿಮಧ್ಯಾಂತರಹಿತ
ಅಖಿಲಾಂಡ ಕೋಟಿ ಭುವನ ಬ್ರಹ್ಮಾಂಡ ನಾಯಕಸ್ಯ
ತ್ರಿಭುವನಲೋಕೈಕವೀರಸ್ಯ ತ್ರಿಗುಣಾತ್ಮಕಸ್ಯ.
ತ್ರಿಗುಣ
ಕಡೆ ಕಾರ್ತಿಕ ಅಮಾವಾಸ್ಯೆ ಲಾ ಕೊನೆಯ ದಿನ ಪೂಜೆಯನ್ನು ಇಟ್ಕೊಂಡಿದ್ದಾರೆ ಶ್ರೀ ಚಿಕ್ಕಳಮ್ಮ ಪಾರ್ವತಮ್ಮ ಬಸವಣ್ಣ ಬಸವೇಶ್ವರ ದೇವಾಲಯದಲ್ಲಿ. ಇಲ್ಲಿ ನಮ್ಮ ಸ್ನೇಹಿತರಾದ ವೀರಭದ್ರ ಸ್ವಾಮಿ ಅವರು ರುದ್ರಾಭಿಷೇಕ ಮಾಡಿಸಿದ್ರು. ವಿಶೇಷ ಏನಪ್ಪ ಅಂದರೆ ಇವತ್ತು ಅವ್ರದ್ದು ಜನ್ಮದಿನ. ಜನ್ಮದಿನದಂದು ರುದ್ರಾಭಿಷೇಕ ಮಾಡಿಸಿ ಮತ್ತು ನನ್ನ ನನ್ನ ಆತ್ಮೀಯ ಸ್ನೇಹಿತರು ಮಗು ತಂದೆ ಆಗ್ತಾ ಇದ್ದಾರೆ. ವಿಶೇಷವಾಗಿ ನಾವು ಅದಕ್ಕೆ ಸಂತೋಷ ಪಡ್ತಾ ಇದ್ದೀವಿ. ಇವತ್ತು ನೋಡ್ರಿ, ಸುಮಾರು ಐನೂರಿಂದ ಆರುನೂರು ಜನಕ್ಕೆ ಅನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷನೂ ಮಾಡ್ತಾರೆ, ಆದರೂ ಈ ಸಲ ಅದ್ದೂರಿಯಾಗಿ ಮಾಡಿದ್ದಾರೆ.
ಏನಾದರೂ ಒಂದು ವಿಶೇಷ ಮಾಡಿಸ್ತಲೇ ಇರ್ತಾರೆ. ಈಗ ನಾವು ಅವ್ರ ಜೊತೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು, ವರ್ಷ ವರ್ಷ ನಾವು ಈ ಟೈಮ್ಗೆ ಏನಾದರೂ ಒಂದು ಪೂಜೆ ಮಾಡಿಸ್ಲೇಬೇಕು ಅಂತ ಅವರು ಮುಂದೆ ಬಂದಾಗ ಅದ್ದೂರಿಯಾಗಿ ಮಾಡಿಸ್ತಾರೆ.
ನಿಮ್ಮ ಹೆಸರು?
ಯತೀಶ್ ಕುಮಾರ್ ಅಂತ. ನಾವು ಗ್ರಾಮ ಪಂಚಾಯತಿ ಸದಸ್ಯರು. ಮತ್ತು ಜಾತ್ರೆನೂ ಅಷ್ಟೇ, ಪಾರ್ವತಮ್ಮ ಚಿ ಚಿಕ್ಕಳಮ್ಮ ಪಾರ್ವತಮ್ಮ ಮತ್ತು ಬಸವೇಶ್ವರ ದೇವಾಲಯ ದೇವಸ್ಥಾನದ ಜಾತ್ರಾ ಮಹೋತ್ಸವವನ್ನು ಅದ್ದೂರಿಯಾಗಿ ಮಾಡಿದ್ವಿ. ಈ ಸತಿ ಏನೋ ಒಂದು ಕಾರಣಾಂತರದಿಂದ ಈ ಸಲ ಮಾಡೋಕ್ಕಾಗಿಲ್ಲ. ಮತ್ತೆ ಮುಂದೆ ಇನ್ನೂ ಒಂದು ವರ್ಷ ಬಂದಾಗ ಇನ್ನೂ ಅದ್ದೂರಿಯಾಗಿ ಮಾಡ್ತಾ ಮಾಡ್ತೀವಿ.
ಸ್ವಾಮಿ ಅಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಜನ ಜಾಸ್ತಿ ಸೇರಿದ್ದಾರೆ. ಅವರ ಒಳ್ಳೆಯ ಕೆಲಸಗಳು ಮಾಡಿರೋದ್ರಿಂದ ಜನ ಇಷ್ಟಪಡುತ್ತಾರೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಜನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಅಲ್ಲ, ಈಗ ಸ್ವಾಮಿ ಅಣ್ಣವ್ರನ್ನ ಯಾಕೆ ಇಷ್ಟಪಡ್ತಾವ್ರೆ?
ಅದೇ ಒಳ್ಳೆ ಕೆಲಸ, ಅವ್ರು ಹೆಲ್ಪಿಂಗ್ ನೇಚರ್ ತುಂಬಾ ಮಾಡಿದ್ದಾರೆ ಜನಗಳಿಗೆ. ನಮ್ಮ ಮಗಳು ಹೆಲ್ತಲ್ಲಿ ಪ್ರಾಬ್ಲಮ್ ಇದ್ದಾಗ ಅಷ್ಟು ಆಟೋಮೆಟಿಕ್ ಬಂದು ಒಂದು ಜೀವ ಉಳಿಸಿದ್ದಾರೆ. ಅದಕ್ಕೋಸ್ಕರ ಇಷ್ಟಪಡ್ತೀವಿ ಸ್ವಾಮಿ ಅಣ್ಣನ.
ಅಲ್ಲ, ಪ್ರತಿ ವರ್ಷ ಹೀಗೆ ಮಾಡ್ತಾರಾ?
ಆ ಪ್ರತಿ ವರ್ಷನೂ ಮಾಡ್ತಾರೆ, ಪ್ರತಿ ವರ್ಷನೂ ಮಾಡ್ತಾರೆ.
ಪ್ರತಿ ವರ್ಷ ಎಷ್ಟು ಎಷ್ಟು ಜನ ಸೇರಿದಂಥದ್ದು?
ಒಂದು ಮುನ್ನೂರು ನಾನ್ನೂರು ಜನ ಇರ್ತಾರೆ ಸರ್.
ಎಲ್ಲ ಖುಷಿ ಇದೆ,
ಹಾ ಹಾ ಖುಷಿ ಇದೆ ಸರ್. ಬೇರೆಯವ್ರಿಗೆ ಅಷ್ಟು ಇದು ಮಾಡಲ್ಲ, ಈ ಸ್ವಾಮಿ ಅಣ್ಣಂಗೆ ಮಾತ್ರ ಹುಟ್ಟುಹಬ್ಬದ ಪ್ರಯುಕ್ತ ವರ್ಷ ವರ್ಷ ಇಲ್ಲಿ ಪೂಜೆ ನೆರವೇರಿಸ್ತಾರೆ. ಅದಕ್ಕೋಸ್ಕರ ಜನ ಆಗಮಿಸ್ತಾರೆ.
ನಿಮ್ಮ ಹೆಸರು?
ಶ್ರೀಲಕ್ಷ್ಮಿ.
ಏನಜ್ಜಿ ವಿಶೇಷ ಇವತ್ತು?
ಇವತ್ತು ಸ್ವಾಮಿಯವ್ರದ್ದು ಹುಟ್ಟುಹಬ್ಬ.
ಹ್ಮ್ ಏನ್ ಇಷ್ಟೊಂದು ಜನಸಂಖ್ಯೆ, ಏನ್ ವಿಶೇಷ?
ಎಲ್ಲರೂ ಕುಡಿಕಿರು ಬಂದು ಎಲ್ಲರಿಗೂ ಹೇಳಿದ್ರು ಬಂದು.
ಹೌದಾ?
ಹಾ,
ಹೆಂಗೆ ಹೆಂಗ್ ಹೆಂಗಿದೆ ವಾತಾವರಣ ಚಿಕ್ಕಳ್ಳಿದು?
ಜನಕ್ಕೆ ಜನಕದೇ ಇದೊಂದು ಜನ ಕುಡಿಬೇಕಾರೆ ಜನಕ್ಕೆ
ಚೆನ್ನಾಗಿದೆ. ಹ್ಮ್ ಹ್ಮ್ ಖುಷಿನಾ? ಖುಷಿ ಇದೆ, ತೃಪ್ತಿ ಇದೆ.
ನೋಡ್ಬೇಕು ಅಂತ
ಹ್ಮ್
ಖುಷಿಯಿಂದಲೇ ಎಷ್ಟು ಜನ ಸೇರ್ತಾ.
ಹ್ಮ್ ಇನ್ನೇನ್ ಹೇಳ್ತೀರಾ?
ನಮ್ಮ ಸ್ವಾಮಿ ಅಣ್ಣರ್ದು ಬರ್ತಡೇ, ಹುಟ್ಟಿದ ಹಬ್ಬ ಇವತ್ತು ಸ ಏನೋ ನಾವೆಲ್ಲ ಸೇರ್ಕೊಂಡಿದ್ದೀವಿ ಅವ್ರಿಗೆ,
ಅಲ್ಲ ಅಲ್ಲ, ಕಾರ್ತಿಕ್ ಕಾರ್ತಿಕದ ಮಾಸ ವಿಶೇಷ ಪೂಜೆ, ಇಷ್ಟೊಂದು ಜನಸಂಖ್ಯೆ ಸೇರಿರುವಂತದ್ದು ಪ್ರತಿ ವರ್ಷ ಹೀಗೇನಾ ಅಂತ?
ನಾವು ಭಾಗಿಸ್ತೀವಿ ಸ. ಹ್ಞೂ ಹ್ಞೂ ಸ ಹ್ಞೂ ಇಲ್ಲ, ಇದೇ ವರ್ಷ ಸರ್, ಇದೇ ವರ್ಷ ಸೇರಿ.
ಹೌದಾ? ಹ್ಮ್
ಇಲ್ಲ ಸರ್, ಇದು ಇದೇ ವರ್ಷ ಅವ್ರು ಹುಟ್ಟಿದ ಹಬ್ಬ.
ನಿಮ್ ಅಲ್ಲ, ನಿಮ್ ಕಷ್ಟ ಸುಖ ಅಂತಂದ್ರೆ ಭಾಗ್ಯ ಆಗ್ತಾರ?
ಹ್ಞೂ ಸರ್.
ಹ್ಮ್.
ಸ್ವಾಮಿಯವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಮ್ಮ ಸ್ವಗ್ರಾಮದಲ್ಲಿ ಆ, ತಮ್ಮ ಹುಟ್ಟುಹಬ್ಬ ಅಂತ ಆಚರಿಸ್ಕೊಂತಿರೋದು, ವಿಶೇಷ ಆದಂಥ ಪೂಜೆಯನ್ನ ಇಟ್ಕೊಂಡಿರೋ ಅಂಥದ್ದು, ಆ, ಗ್ರಾಮಕ್ಕೊಂದು ಒಳ್ಳೇದಾಗ್ಲಿ, ಜನರೆಲ್ಲ ಬೆರೆತು ಸೇರ್ಲಿ ಅನ್ನೋ ಒಂದು ಮನೋಭಾವ ಏನಿದೆ, ಆ, ತುಂಬಾ ಒಳ್ಳೆ ಆದಂಥ ಗುಣ. ಈ ತರ ಆದಂಥ ಆ, ಗುಣಗಳು ಯುವಕರಲ್ಲಿ ಬರಬೇಕು. ನನ್ನ ಬಾಮೈದ ಅಂತ ಹೇಳ್ಕೊಳ್ಳೋದ್ರಲ್ಲಿ ತುಂಬಾನೇ ಹೆಮ್ಮೆ ಇದೆ. ಆ, ತನ್ನ ಹುಟ್ಟಿದ ಊರಿಗೋಸ್ಕರ, ತನ್ನ ಸ್ವ ಸ್ವಗ್ರಾಮಕ್ಕೋಸ್ಕರ ಆ, ಅಲ್ಲೇ ಅಲ್ಲೇ ಇರ್ತಾನೆ, ಅಲ್ಲೇ ಏನಾದರೂ ಗುರ್ತಿಸ್ಕೊಬೇಕು ಅನ್ನೋ ಒಂದು ಮನೋಭಾವ ಇಟ್ಕೊಂಡಿದ್ದಾನೆ. ಅವನಿಗೆ ದೇವರು ಆಯುರು ಆಯುಷು ಎಲ್ಲ ಕೊಟ್ಟು ಒಳ್ಳೇದು ಮಾಡಲಿ. Many more happy returns of the day Swami. Stay blessed, keep rocking.
Manvi ಪಟ್ಟಣದ ಶಾಸಕರ ಭವನದಲ್ಲಿ ಕಾರ್ಮಿಕ ಇಲಾಖೆ ವತಿಯಿಂದ ಮೇಸನ್ ಕಿಟ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಶಾಸಕ ಹಂಪಯ್ಯ ನಾಯಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಸಕ ಹಂಪಯ್ಯ ನಾಯಕ ಮಾತನಾಡಿ, ಕಟ್ಟಡ ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕರಿಗಾಗಿ ನಾನಾ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಹೀಗಾಗಿ ಸರ್ಕಾರದ ಸೌಲಭ್ಯಗಳನ್ನು ಕಾರ್ಮಿಕರು ಸದ್ಬಳಕೆ ಮಾಡಿಕೊಳ್ಬೇಕು. ಸರ್ಕಾರ ಅಸಂಘಟಿತ ಮತ್ತು ಸಂಘಟಿತ ಕಾರ್ಮಿಕರಿಗಾಗಿ ಸಕಲ ಸೌಲಭ್ಯವನ್ನು ನೀಡುತ್ತಾ ಬರ್ತಿದೆ. ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಿಮ್ಮ ಪರವಾಗಿ ಇದ್ದಾರೆ ಎಂದರ್ಥ. ಮಾನ್ವಿಯಲ್ಲಿ ಒಟ್ಟು ಮುನ್ನೂರು ಕಾರ್ಮಿಕರಿಗಾಗಿ ಕಿಟ್ ವಿತರಣೆ ಆಗಿದ್ದು, ಹಂತ ಹಂತವಾಗಿ ವಿತರಿಸುವ ಕೆಲಸ ಮಾಡಲಾಗ್ತದೆ ಅಂತ ತಿಳಿಸಿದರು.
ಕಾರ್ಮಿಕರಿಗೆ, ಹೊಸ ಕಾರ್ಮಿಕರಿಗೆಲ್ಲ ಯಾರು ಹಳೆ ಕಾರ್ಡ್ ಏನಿರ್ತಾವೆ ಸರ್, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಹದಿನೆಂಟು ಒಳಗಿದ್ದವರಿಗೆ ಮಾತ್ರ ಕೊಡಬೇಕು.
ಅಂದ್ರೆ ಹೊಸದಾಗಿ ಈಗ
ಮೇಲೆ ಅಂದರೆ ಕೊಡೋಕ್ಕಾಗಲ್ಲ ಸರ್.
ಈಗ ಈಗ ಹಳೆ ಮಂದಿಗಿಲ್ಲ,
ಹಳೆ ಮಂದಿಗೆ ಕೊಡ್ಬೇಕು ಸರ್, ಹೊಸ ಮಂದಿಗೆಲ್ಲ.
ಇವತ್ತು ಕೊಟ್ಟಿರಿ ಕಿಟ್ಟು ಲೋನ್, ಇವತ್ತು ಕಿಟ್ಟು ಕೊಟ್ರಿ.
ಹಾಂ, ಇವತ್ತು ಹಳೆ ಮಂದಿಗೆ ಕೊಟ್ಟು ಸರ್. ಹಾಂ ಸರ್,
ಇವರು ಹಳೆ ಮಂದಿ ಆಗ್ತಾರೋ ಹೊಸ ಮಂದಿ ಆಗ್ತಾರೋ?
ಹಳೆ ಮಂದಿ ಹಾಕ್ತಾರೆ ಸರ್.
ಇವ್ರಿಗೆ ತಿರುಗಿಲ್ಲ, ಇಲ್ಲ ಇವ್ರು ಕೊಡಂಗಿಲ್ಲ.
ಇಲ್ಲ ಇಲ್ಲ ಸರ್, ಇದೇ ಲಾಸ್ಟ್ ಸರ್ ಕಿಟ್ಟು, ಮತ್ತೆ ಬರಲ್ಲ ಕಿಟ್ಟು
ಮತ್ತೆ ಪುನಃ ಮೆಂಬರ್ಶಿಪ್ ಆದವ್ರಿಗೆ ಕಾರ್ಮಿಕರಿಗೆ ಮತ್ತೆ ಕಿಟ್ಟು ಕೊಡ್ತೇವೆ ಆ ರೀತಿ.
ಆಮೇಲೆ ಸರ್. ಹಾಂ ಸರ್, ಸರಿ. ಎದಕ್ಕಂದ್ರೆ
ಅದೇ ಈಗ ಅದಾನಾಗಲಿ ಇದಾನಾಗಲಿ ಜನರಲ್ಲಿ ಅವೇರ್ನೆಸ್ ಬರ್ಬೇಕು, ಪ್ರಚಾರ.
ಹೌದು ಸರ್, ಹೌದು ಸರ್,
ನೀವು ಕೊಡ್ತಕ್ಕಂಥ ಸೌಲಭ್ಯನ ಐತೆ ಎಲ್ಲ ನೀವು ಹೇಳಿದಿರಿ, ಅದು ಯಾರಿಗೆ ಗೊತ್ತಾಗೋದಿಲ್ಲ.
ಹೌದು ಸರ್,
ಇವತ್ತೊಂದು ಮೀಟಿಂಗ್ದಾಗ ಹೇಳಿದ್ರೆ ಕಾರ್ಮಿಕರಿಗೆ ಗೊತ್ತಾಗ್ತದೆ, ಅವ್ರು ಯಾರು ಮಾತಾಡ್ತಾರೋ ಯಾರಿಲ್ಲ ಯಾರು ಗೊತ್ತಾಗ್ತದೆ.
ಹೌದು ಸರ್.
ಇದು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ನಾಲೆಜ್. ಹಾಂ.
ಶಫೀಕ್ ಹುಸೇನ್, Amoggh T V, Manvi. ಪುರಸಭಾ ಆಸ್ತಿಯನ್ನು ಲಪಟಾಯಿಸಲು ಗುಂಡ್ಲುಪೇಟೆ ಹಾಲಿ ಶಾಸಕ ಗಣೇಶ್ ಪ್ರಸಾದ್ ಯತ್ನಿಸಿದ್ದಾರೆ ಅಂತ ಮಾಜಿ ಶಾಸಕ ನಿರಂಜನ್ ಗಂಭೀರ ಆರೋಪ ಮಾಡಿದ್ದಾರೆ. ಪಟ್ಟಣದ ಪುರಸಭಾ ಜಾಗದಲ್ಲಿ ಕಟ್ಟಡ ನಿರ್ಮಾಣ ಮಾಡಿ ಭೂ ಕಬಳಿಕೆ ಮಾಡಿದ್ದಾರೆ. ಸರ್ಕಾರಿ ಜಾಗದಲ್ಲಿ ಖಾಸಗಿ ವಾಣಿಜ್ಯ ಮಳಿಗೆಗಳ ನಿರ್ಮಾಣಕ್ಕೆ ಅನುಮತಿ ಕೊಟ್ಟಿದ್ಯಾರು? ಸರ್ಕಾರಿ ಜಾಗ ಕಬಳಿಕೆ ಕುರಿತು ಲೋಕಾಯುಕ್ತಗೆ ದೂರು ಸಲ್ಲಿಸಲಾಗಿದೆ. ಕಾಮಗಾರಿ ಸ್ಥಗಿತಗೊಳಿಸುವಂತೆ ನೋಟಿಸ್ ನೀಡಿದರೂ ಶಾಸಕರ ಕುಟುಂಬ ಕೆಲಸ ನಿಲ್ಲಿಸಿಲ್ಲ. ಶಾಸಕರ ಫ್ಯಾಮಿಲಿ ಏನ್ ಬೇಕಾದರೂ ಮಾಡಬಹುದೇ ಅಂತ ಪ್ರಶ್ನೆ ಮಾಡಿ ಪಟ್ಟಣ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ದಾಖಲೆ ಪ್ರದರ್ಶಿಸಿ ಕಿಡಿಕಾರಿದರು.
ನಮಗೆ ಏನಾದ್ರು ಸಣ್ಣ ಪುಟ್ಟ ತಪ್ಪು ಮಾಡ್ಬಿಟ್ರೆ ಇಮಿಡಿಯೇಟ್ ಆಗಿ ಆಕ್ಷನ್ ಅವ್ರಿಗೆ. ಇವರು ದೊಡ್ಡವರಲ್ಲ, ಇವರು ಅಧಿಕಾರದಲ್ಲಿ ಇದ್ದವರಲ್ಲ, ಇರೋರಲ್ಲ ಇವರು. ಹಂಗಾಗಿ ಇವರಿಗೆ ಏನೂ ಕ್ರಮ ಆಗಿಲ್ಲ. ಈಗ ನಾವು ಈಗಾಗಲೇ ಇದನ್ನ ನಮ್ಮ ಅರ್ಜಿದಾರರು ಡಿ ಸಿಗೆ ತಲುಪಿಸಿದ್ದಾರೆ, ಲೋಕಾಯುಕ್ತದವರು ಕೊಟ್ಟಿದ್ದಾರೆ, ಈಗ ಕಂಪ್ಲೇಂಟ್ ಮಾಡಿದ್ದಾರೆ. ಈಗ ನಮ್ಮ ಪ್ಲಾನಿಂಗ್ ಸೆಕ್ಷನ್ ಮುಖ್ಯ ಅಧಿಕಾರಿಗಳು ಏನು ಬೆಂಗಳೂರಲ್ಲಿ ಇದಾರಲ್ಲ, ಅವ್ರಿಗೂ ಈ ಸಂಬಂಧವಾಗಿ ಪತ್ರವನ್ನ ಕೊಟ್ಟಿರುವಂಥದ್ದು ಆಗಿದೆ. ಈಗ ಏನ್ ಸರ್ ಅಂತಲ್ಲ, ಕಾವೇರಿ ಮೇಡಮ್ ಇದ್ರಲ್ಲ,
ನಮ್ಮ ಡೈರೆಕ್ಟರ್
Municipality director
D M A D M A D M A.
ಅವ್ರಿಗೂ ಪತ್ರದ ಮುಖಾಂತರ ಇದ್ರ ಬಗ್ಗೆ, ಇದು ಪುರಸಭಾ ಆಸ್ತಿ, ಇದನ್ನ ಸಂರಕ್ಷಣೆ ಮಾಡಬೇಕಾದಂಥದ್ದು ಜವಾಬ್ದಾರಿ ಇದೆ ಅನ್ನೋದ್ರಲ್ಲಿ ಈಗ ಪತ್ರವನ್ನ ನನಗೂ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಆಗ್ರಹ ಮಾಡುವಂಥದ್ದು ಪುರಸಭಾ ಅಧಿಕಾರಿಗಳಿಗೆ, ನೀವು ಅಧಿಕಾರಿಗಳಾಗಿ ಯಾರೋ ಕೈಗೊಂಬೆ ಆಗ್ಬೇಕಾದಂಥ ಅವಶ್ಯಕತೆ ಇಲ್ಲ. ನೀವೇನು ಪತ್ರ ಕೊಟ್ಟಿದ್ರಲ್ಲ, ಅವ್ರಿಗೆ ನೋಟಿಸ್ ಕೊಟ್ಟಿದ್ರಲ್ಲ, ನೀವು ಈ ಕೆಲಸನ ಕೂಡಲೇ ನಿಲ್ಲಿಸಿ ಅನ್ನೋದ್ರಲ್ಲಿ ಕೊಟ್ಟಿದ್ರಲ್ಲ, ಈ ಪ್ರಕಾರವಾಗಿ ಮಾಡಿ ನೀವು. ಪುರಸಭಾ ಮುಖ್ಯಾಧಿಕಾರಿಗಳಿಗೆ ಪವರ್ ಇಲ್ವಾ ಹಂಗಂದ್ರೆ ಕೆಲಸ ಅವ್ರು ಮಾಡ್ಲಿಕ್ಕೆ, ಕೆಲಸ ಸ್ಟಾಪ್ ಮಾಡ್ಲಿಕ್ಕೆ ಅಧಿಕಾರ ಇಲ್ವಾ ಅವ್ರಿಗೆ? ನಾಳೆ ದಿನ ಇದನ್ನು ನೋಡಿ ಎಲ್ಲರೂ ಇದೇ ಥರ ನಡ್ಕೊಂಡ್ರೆ ಪುರಸಭಾ ಆಸ್ತಿಗಳು ಎಲ್ಲೂ ಇರ್ತದೆ? ಯಾರು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಥರದಲ್ಲಿ ಆಗ್ಬಿಡುತ್ತೆ. ನಿಮ್ಗೆ ಅಧಿಕಾರ ಕೊಟ್ಟಿರೋದು ದೌರ್ಜನ್ಯ ಮಾಡ್ಲಿಕ್ಕಲ್ಲ, ಸರ್ಕಾರದ ಆಸ್ತಿಗಳನ್ನ ಕಬಳಿಸ್ಕೊಳ್ಳಿಕ್ಕಲ್ಲ. ನಿಮ್ಗೆ ಅಧಿಕಾರ ಕೊಟ್ಟಿರುವಂಥದ್ದು ರಕ್ಷಣೆ ಮಾಡ್ಲಿಕ್ಕೆ, ಜನಗಳನ್ನ ಹಿತ ಕಾಪಾಡ್ಲಿಕ್ಕೆ ಕೊಟ್ಟಿರುವಂಥದ್ದು, ನಿಮ್ಮ ಮನೆಯವರ ಹಿತರಕ್ಷಣೆ ಕಾಪಾಡ್ಲಿಕ್ಕಲ್ಲ.
ಶಿವಕುಮಾರ್, Amoggh T V, Gundlupet. Gudibande taluk ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ತಾಲೂಕು ಆರೋಗ್ಯ ಇಲಾಖೆ, ಸೌಖ್ಯ ಸಂಜೀವಿನಿ ಸಂಸ್ಥೆ, ನಿಸರ್ಗ ಸೊಸೈಟಿ ಹಾಗೂ ಕೂರ್ ಸಂಸ್ಥೆ ಸಂಯುಕ್ತ ಆಶ್ರಯದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ವಿಶ್ವ ಏಡ್ಸ್ ದಿನವನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶ ಹರೀಶ್, ಏಡ್ಸ್ ರೋಗದ ನಿಯಂತ್ರಣ, ಬಾಲ್ಯ ವಿವಾಹ ಸೇರಿದಂತೆ ವಿವಿಧ ವಿಷಯಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿದರು. ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಏಡ್ಸ್ ರೋಗದ ನಿಯಂತ್ರಣದಲ್ಲಿ ಗುಡಿಬಂಡೆ ತಾಲೂಕು ಆರೋಗ್ಯ ಇಲಾಖೆ ಕ್ರಮಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್ ವಿಶ್ವ ಏಡ್ಸ್ ದಿನಾಚರಣೆ ಉದ್ದೇಶವನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರಾದ ಹರೀಶ್ ಕೆಎಂ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರದೀಪ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ, ವಕೀಲರಾದ ಶ್ರಾವಣಿ, ಐಸಿಟಿಸಿ ಆಪ್ತ ಸಮಾಲೋಚಕ ಸುಧರ್ಮನ್, ಐಸಿಟಿಸಿ ಪ್ರಯೋಗಶಾಲೆ ತಜ್ಞ ನಾಗರಾಜ್, ನ್ಯಾಯಾಂಗ ಇಲಾಖೆಗಳ ಸಿಬ್ಬಂದಿಗಳು, ಸಾರ್ವಜನಿಕರು ಭಾಗವಹಿಸಿದರು. ವೀರಾಶೇಖರ್, Amoggh T V, Gudibande.
ಸುಸ್ತಾಗಂಥದ್ದು, ಪದೇ ಪದೇ ಇನ್ಫೆಕ್ಷನ್ಸ್ ಬರೋಂಥದ್ದು, ಕೆಮ್ಮು ಬಂದ್ರೆ ವಾರಕ್ಕೆ ಒಂದ್ ಎರಡು ಸಲ ಅದೇ ಕೆಮ್ಮು, ತಿಂಗಳಲ್ಲಿ ಒಂದ್ ಎರಡು ಮೂರು ಸಲ ಕೆಮ್ಮು ಕಫ ಬರೋಂಥದ್ದು, ಪದೇ ಪದೇ ವಾಂತಿ ಆಗೋದು, ಬೇದಿ ಆಗೋದು, ಹ್ಮ್ ಇವೆಲ್ಲ ಲೇಟೆಸ್ಟ್ ಫೇಸ್ ಅಲ್ಲಿ ಕಾಣಿಸ್ಕೊಂತು. ಮತ್ತೆ ಈ ಕ್ರಾನಿಕ್ ಫೇಸ್ ಅಂದ್ರೆ ಎಲ್ಲ ಆರ್ಗನ್ ಡ್ಯಾಮೇಜ್ ಮಾಡ್ಬಿಡ್ತದೆ. ಈಗ ಎಚ್ ಐ ವಿ ಏನು ಇಮ್ಯೂನ್ ಸರ್ ಆಲ್ರೆಡಿ ಹೇಳಿದ್ರು, ಎಚ್ ಐ ವಿ ಏನು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ, ಒಂದಲ್ಲ ತಲೆಯಿಂದ ಕಾಲದ ಎಲ್ಲ ಆರ್ಗನ್ ಡ್ಯಾಮೇಜ್ ಮಾಡುತ್ತೆ. ಈಗ ನನ್ನ ಕೈಯಲ್ಲಿ ಒಂದು ಯಾವ್ದೋ ಬ್ಯಾಕ್ಟೀರಿಯಾ ಇರ್ಬೋದು, ಎಲ್ಲ ಕೈಯಲ್ಲೂ ಇರುತ್ತೆ. ಆ ಬ್ಯಾಕ್ಟೀರಿಯಾ ನಮ್ಗೇನು ಮಾಡಲ್ಲ, ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಇದೆ. ಅದೇ ಬ್ಯಾಕ್ಟೀರಿಯಾ ಎಚ್ I V patient ಬಂದು ಕುತ್ಕೊಳ್ಳಿ, ಆ ಕೈ ಎಷ್ಟಾಗಲ ಗಾಯ ಮಾಡುತ್ತೆ, ಇನ್ಫೆಕ್ಷನ್ ಮಾಡುತ್ತೆ, ಸ್ಪ್ರೆಡ್ ಆಗಿ ಮೈಯೆಲ್ಲ ಇನ್ಫೆಕ್ಷನ್ ಸ್ಪ್ರೆಡ್ ಆಗುತ್ತೆ. ಯಾಕೆಂದ್ರೆ ರೋಗ ನಿರೋಧಕ ಶಕ್ತಿ ಇರೋದಿಲ್ಲ.
ರೋಗ ನಿರೋಧಕ ಶಕ್ತಿ ಕಳ್ಕೊಂಡು ತಲೆಯಿಂದ ಎಲ್ಲ ಮೆನಿಂಜೈಟಿಸ್ ಆಗಿ ಬ್ರೈನ್ ಇನ್ಫೆಕ್ಷನ್ ಆಗಿ ಪ್ಯಾರಾಲಿಸಿಸ್, ಸ್ಟ್ರೋಕ್ ಆಗ್ಬೋದು, ರಿಕರೆಂಟ್ ಇನ್ಫೆಕ್ಷನ್ ಟಿ ಬಿ ಆಗ್ಬೋದು, ನ್ಯೂಮೋನಿಯಾ ಬರ್ಬೋದು, ಕಿಡ್ನಿ ಹಾಳಾಗ್ಬೋದು. ಎಚ್ ಐ ವಿ ಕಾರ್ಡಿಯೋಮಯೋಪತಿ ಅಂತೀವಿ, ಅದು ಹಾರ್ಟ್ ಮಸಲ್ಸ್ ಕೂಡ ಇನ್ಫೆಕ್ಷನ್ ಆಗಿ ಹಾರ್ಟ್ ಪ್ರಾಬ್ಲಮ್ ಕೂಡ ಕಾರಣ ಮಾಡ್ತದೆ ಎಚ್ ಐ ವಿ ವೈರಸ್. ಮತ್ತೆ ಲಿವರ್ ಇಂದ ಜಾಂಡೀಸ್ ಆಗ್ಬೋದು, ಸ್ಕಿನ್ ಅಲ್ಲಿ ಕಾಪೋಸಿಸ್ ಸಾರ್ಕೋಮಾ ಅಂತ ಕ್ಯಾನ್ಸರ್, ಸ್ಕಿನ್ಗೂ ಕೂಡ ಕ್ಯಾನ್ಸರ್ ಬರ್ತದೆ ಕ್ಯಾನ್ಸರ್ ಬರ್ತದೆ. ಒಂದು ರೋಗ ನಿರೋಧಕ ಶಕ್ತಿ ಕಡಿಮೆ ಆದ್ರೆ.
ಗುಬ್ಬಿ ಪಟ್ಟಣದ ಶ್ರೀ ಗೋಸಲ ಚನ್ನಬಸವೇಶ್ವರ ಸ್ವಾಮಿ ದೇವಾಲಯದಲ್ಲಿ ಕಡೆ ಕಾರ್ತಿಕ ಮಾಸದ ಅಂಗವಾಗಿ ಹೂವಿನ ವಾಹನ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿತು. ತಹಶೀಲ್ದಾರ್ ಬಿ ಆರತಿ ದೀಪ ಹಚ್ಚಿ ಅಂಬನ್ನು ಆಯುಧರ ಮೂಲಕ ಹೂವಿನ ವಾಹನ ಮಹೋತ್ಸವಕ್ಕೆ ಚಾಲನೆ ನೀಡಿದರು. ನಗರದ ಚನ್ನಬಸವೇಶ್ವರ ಸ್ವಾಮಿಯ ಕಡೆ ಕಾರ್ತಿಕದ ಅಂಗವಾಗಿ ಸ್ವಾಮಿಗೆ ವಿಧ ವಿಧದ ಹೂವಿನ ಅಲಂಕಾರ ಮತ್ತು ಸುಸಜ್ಜಿತವಾದ ದೀಪಾಲಂಕಾರಗಳನ್ನೊಳಗೊಂಡ ಭವ್ಯ ಹೂವಿನ ಮಂಟಪದಲ್ಲಿ ಚನ್ನಬಸವೇಶ್ವರ ಸ್ವಾಮಿ ಮತ್ತು ಶ್ರೀ ಪಾರ್ವತಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಅವರನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಬಾಣ ಬಿರುಸುಗಳೊಂದಿಗೆ ನಗರದಲ್ಲಿ ಮೆರವಣಿಗೆ ಮಾಡಲಾಯಿತು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ರಂಗನಾಥ್, ಅಮೋಘ್ ಟಿವಿ, ಗುಬ್ಬಿ. ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಇತಿಹಾಸ ಪ್ರಸಿದ್ಧ ಶ್ರೀ ಸೌಮ್ಯ ಚನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ಕಿಯೋನಿಕ್ಸ್ ಅಧ್ಯಕ್ಷ ಶರತ್ ಬಚ್ಚೇಗೌಡ ವಿಶೇಷ ಪೂಜೆ ಸಲ್ಲಿಸಿದರು. ಕಿಯೋನಿಕ್ಸ್ ನಿಗಮದ ಅಧ್ಯಕ್ಷ ಹಾಗೂ ಹೊಸಕೋಟೆ ಕ್ಷೇತ್ರದ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಇತ್ತೀಚಿನ ರಾಜಕೀಯ ವಿದ್ಯಮಾನದಲ್ಲಿ ಸ್ವಾಮೀಜಿಗಳು ರಾಜಕೀಯ ಮಾತನಾಡುವುದು ಸಮಂಜಸವಲ್ಲ. ಕಾನೂನು ಮತ್ತು ಸಂವಿಧಾನ ಎಲ್ಲರಿಗೂ ಒಂದೇ. ಆದ್ದರಿಂದ ಸ್ವಾಮೀಜಿಗಳಾಗಲಿ ರಾಜಕೀಯ ವ್ಯಕ್ತಿಗಳಾಗಲಿ ಸ್ವಾಭಿಮಾನಕ್ಕೆ ಧಕ್ಕೆಯಾಗುವಂತಹ ಹೇಳಿಕೆಗಳನ್ನು ನೀಡಬಾರದು. ವಿರೋಧ ಪಕ್ಷವಾದ ಬಿಜೆಪಿಗೆ ಯಾವುದೇ ಆರೋಪ ಮಾಡಲು ದೊರೆಯದ ಕಾರಣ ಗಂಭೀರವಲ್ಲದ ಹೇಳಿಕೆಗಳಿಗೂ ರಾಜಕೀಯ ಬಣ್ಣ ಕಟ್ತಾರೆ. ಅವರ ಪಕ್ಷದಲ್ಲಿನ ನಾಯಕರೇ ಪಕ್ಷದ ರಾಜ್ಯಾಧ್ಯಕ್ಷರ ಮೇಲೆ, ಮುಖಂಡರುಗಳ ಮೇಲೆ ಆರೋಪಗಳನ್ನ ಮಾಡ್ತಿದೆ. ಅದನ್ನ ಸರಿಪಡಿಸಲಾಗದೆ ಕಾಂಗ್ರೆಸ್ ಪಕ್ಷದ ಮನೆ ಒಡೆಯಲು ಹೊಂಚು ಹಾಕ್ತಿದ್ದಾರೆ ಅಂತ ಲೇವಡಿ ಮಾಡಿದ್ರು.
ಕಾನೂನಡಿಯಲ್ಲಿ ಯಾವುದು ಇವತ್ತೊಂದು ಅಪರಾಧ ಅಂತ ಆಗುತ್ತೋ ಅದನ್ನ ಅಪರಾಧದಾಗೆ ಪರಿಗಣಿಸಬೇಕಾಗ್ತದೆ. ಇಲ್ಲಿ ವೈಯಕ್ತಿಕವಾದ ದ್ವೇಷ ಅಥವಾ ಏನೂ ಇಲ್ಲ. ಹೌದು, ಚಂದ್ರಶೇಖರ್ ಸ್ವಾಮಿಗಳು ಬಹುಶಃ ಒಂದು ಆವೇಶದಲ್ಲಿ, ಒಂದು ಭಾವನೆಗಳಲ್ಲಿ ಅವರು ಏನೋ ಒಂದು ಮಾತನ್ನ ನುಡಿದಿದ್ದಾರೆ. ಅದ್ರ ಬಗ್ಗೆ ಅವ್ರ ಕ್ಷಮೆನೂ ಕೂಡ ಯಾಚಿಸಿದ್ದಾರೆ. ಇವತ್ತು ಎಫ್ I R ದಾಖಲಾತಿ ಆಗಿದೆ, ಎಫ್ I R ಆಗಿದೆ. ಬಟ್ ಅದಂತ ಮಾತ್ರಕ್ಕೆ ಅವ್ರನ್ನ ಹೋಗಿ ಬಂಧಿಸಂಥದ್ದು ಅಂಥದ್ದೆಲ್ಲ ಯಾವುದು ಕೂಡ ಆಗಂಥದ್ದಲ್ಲ. ಬಟ್ ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದನ್ನು ಕೂಡ ಯಾರಾದ್ರೂ ಒಬ್ರು ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಗಂಭೀರವಾಗಿ ಪರಿಗಣಿಸುವಂಥದ್ದು ಸರ್ಕಾರದ ಜವಾಬ್ದಾರಿ ಕೂಡ, ಗೃಹ ಇಲಾಖೆ ಜವಾಬ್ದಾರಿ ಕೂಡ. ಆ ಲೆಕ್ಕಾಚಾರದಲ್ಲಿ ಸ್ಥಳೀಯವಾಗಿರುವಂಥ ಪೊಲೀಸ್ ಠಾಣೆಯವರು ಅವರ ಒಂದು ಜವಾಬ್ದಾರಿನ ನಿರ್ವಹಿಸಿದ್ರು ಅಂತ ನಾನು ಅನ್ಕೋತೀನಿ. ಬಹುಶಃ ಮುಂದಿನ ತನಿಖೆಗಳಲ್ಲಿ ಇವತ್ತು ಅವ್ರು ಮಾಡಿರ್ತಕ್ಕಂಥ, ಅವ್ರ ಕ್ಷಮೆ ಕೋರಿರ್ತಕ್ಕಂಥ, ಕ್ಷಮೆ ಯಾಚಿಸಿರ್ತಕ್ಕಂಥದ್ದನ್ನೆಲ್ಲ ಪರಿಗಣನೆಗೆ ತಗೊಂಡು ಮುಂದಕ್ಕೆ ಯಾವ ತರ ಕ್ರಮ ತಗೋತಾರೆ ಅಂತ ನೋಡಬೇಕು. ಬಟ್ ಕಾನೂನು ರೀತಿಯಲ್ಲಿ ಕ್ರಮ ತಗೊಂಡಿರೋದು ಬಿಟ್ಟರೆ ಅದರಲ್ಲಿ ವೈಯಕ್ತಿಕ ಯಾವುದೂ ಹೋರಾಟ ಮಾಡೋಕ್ಕೋಸ್ಕರ ಅಥವಾ ಗಲಾಟೆ ಮಾಡೋಕ್ಕೋಸ್ಕರ ಅಥವಾ ಜನರ ಮನಸ್ಸಲ್ಲಿ ಒಂದು ವಿಷ ಬೀಜ ಬಿತ್ತನೆ ಮಾಡೋಕ್ಕೋಸ್ಕರ ಯಾವುದೇ ಒಂದು ವಿಷಯ ಸಿಗ್ತಾ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಸಿಕ್ಕಿದ್ದಕ್ಕೆಲ್ಲ ಅವರು ನೋಡ್ಕೊಂಡು ಒಂದು ರಾಜಕಾರಣದ ಬಣ್ಣ ಕಟ್ಟಂತ ಒಂದು ಪ್ರಯತ್ನ ಏನ್ ನಡೀತದೆ, ನಿಜವಾಗ್ಲೂ ಇದು ಖಂಡನೀಯ. ಮೊದಲು ಅವ್ರ ಮನೆ ಏನ್ ಮೂರು ಬಾಗಿಲಾಗದೆ ಅದನ್ನ ನೋಡ್ಕೊಂಡು ಅದನ್ನ ರಿಪೇರಿ ಮಾಡ್ಕೊಳ್ಳೋದನ್ನ ಬಿಟ್ಟು ಇವತ್ತು ಊರಲ್ಲಿರೋಂಥ ಎಲ್ಲ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದಾರೆ. ಅದನ್ನ ಅವರು ನಿಲ್ಲಿಸಬೇಕು. ಅವ್ರ ಮನೆನ ಇವತ್ತು ಯತ್ನಾಳ್ ಒಂದ್ ಕಡೆ, ವಿಜಯೇಂದ್ರ ಒಂದ್ ಕಡೆ, ನಮ್ಮ ಏನಪ್ಪ ರೇಣುಕಾಚಾರ್ಯ ಅವ್ರೊಂದ್ ಕಡೆ, ನಾಲ್ಕು ಕಡೆ ಇವತ್ತು ಹೋರಾಟಗಳು ನಡೀತಾ ಇದೆ ಬಿಜೆಪಿ ಒಳಗಡೆನೆ. ಆ ಸಂಘರ್ಷನ ಮೊದಲು ಅವ್ರು ಶಮನ ಮಾಡ್ಲಿ, ರಾಜ್ಯ ನೋಡ್ಕೊಳ್ಳೋಂಥದ್ದು ನಾವು ನೋಡ್ತೀವಿ.
ಈ ಸಂದರ್ಭದಲ್ಲಿ ವಿಜಯಪುರ ಪುರಸಭಾ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಸತೀಶ್ ಕುಮಾರ್, ಕಾಂಗ್ರೆಸ್ ಮುಖಂಡ ಸಂಪತ್ ಕುಮಾರ್, ರಬ್ಬನಹಳ್ಳಿ ಪ್ರಭಾಕರ್, ನಾರಾಯಣಪುರ ಬಚ್ಚೇಗೌಡ, ಮಹೇಶ್, ತತ್ತಮಂಗಲ ನಾರಾಯಣಸ್ವಾಮಿ, ಗುತ್ತಿಗೆದಾರ ರವೀಶ್ ಹಾಗೂ ಹಲವು ಇಲಾಖೆಗಳ ಅಧಿಕಾರಿಗಳು ಮತ್ತು ಮುಖಂಡರು ಹಾಜರಿದ್ದು ಶುಭ ಕೋರಿದರು. Akshay V, Amoggh T V, Devanahalli. Taluk ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳನ್ನು ಒಗ್ಗೂಡಿಸಿ ಸಭೆ ಮಾಡಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಪದಾಧಿಕಾರಿಗಳು ಚಿಂತಾಮಣಿ ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ವಿವಿಧ ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರ ಹಾಗೂ ರೈತರ ಕೆಲಸ ಮಾಡಲು ಅಧಿಕಾರಿಗಳು ವಿಳಂಬ ಮಾಡುತ್ತಿರುವುದಲ್ಲದೆ ಕಂದಾಯ, ಕೃಷಿ, ರೇಷ್ಮೆ, ತೋಟಗಾರಿಕೆ, ಪಶುಪಾಲನೆ, ವಿದ್ಯುತ್, ರಕ್ಷಣಾ ಇಲಾಖೆಗಳಲ್ಲಿ ಹಲವು ದಿನಗಳಿಂದ ಹಲವು ಕುಂದುಕೊರತೆಗಳನ್ನು ಪರಿಹರಿಸಿಕೊಳ್ಳಲು ಕಚೇರಿಗಳಿಗೆ ಅಲೆದಾಡುವ ಪರಿಸ್ಥಿತಿ ಬಂದು ಬಹಳ ತೊಂದರೆಯಾಗುತ್ತಿರುವ ಕಾರಣ ತಾಲೂಕು ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿಗಳನ್ನು ಒಗ್ಗೂಡಿಸಿ ಸಭೆ ಮಾಡಬೇಕು ಅಂತ ತಾಲೂಕು ಅಧ್ಯಕ್ಷ ಎಸ್ಎಂ ರಮಣಾರೆಡ್ಡಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಆಂಜನೇಯ ರೆಡ್ಡಿ, ಖಜಾಂಚಿ ವೆಂಕಟಸ್ವಾಮಿ ರೆಡ್ಡಿ, ಅಲಬಕಾಶ್, ಆನಂದ ರೆಡ್ಡಿ, ರಾಮಕೃಷ್ಣಪ್ಪ ಹಾಗೂ ರೈತ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದರು.
ಮತ್ತೆ ಹಾಸ್ಪಿಟ್ಲು, ಆರೋಗ್ಯದ್ದು, ಈ ಎಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಈಗ ನಾನು ಯಾಕೆಂದ್ರೆ ಓದ್ಬಿಡ್ತೀನಿ, ಓದ್ಬಿಟ್ಟು ಅದು ಜಾಸ್ತಿ ಹೊತ್ತು ಯಾಕೆ ಯಾಕೆಂದ್ರೆ ಇದು ಒಂದು ಸಭೆ ಕರೀಬೇಕು. ಇಲ್ಲಿ ನಮ್ಮ ಒತ್ತಾಯಗಳಿದೆ. ಈಗ ರೈತರಿಗೆ ಇಂಥ ಇಂಥ ತೊಂದರೆಗಳಾಗ್ತಾ ಇದೆ ಅನ್ನೋದು ಇಲ್ಲಿದೆ.
ಕೆಲವು
ಕೆಲವು ರವರಿಗೆ ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳು. ಇವತ್ತು ದಿನಾಂಕ ಒಂದು ಎರಡು ಡಿಸೆಂಬರ್ ಇಪ್ಪತ್ನಾಲ್ಕು. ಮಾನ್ಯರೇ, ತಾಲೂಕು ಮಟ್ಟದ ಆಯ್ದ ಇಲಾಖೆ ತಾಲೂಕು ಅಧಿಕಾರಿಗಳೊಂದಿಗೆ ಕುಂದುಕೊರತೆಗಳ ಸಭೆ ಕರೆಯುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಗಮನಕ್ಕೆ ತರಲು ಇಚ್ಛಿಸುವುದೇ ತಮ್ಮ ಗಮನಕ್ಕೆ ತರಲು ಇಚ್ಛಿಸುವುದೇನೆಂದರೆ, ಚಿಂತಾಮಣಿ ತಾಲೂಕಿನ ರೈತರು ಹಾಗೂ ಜನಸಾಮಾನ್ಯರಿಗೆ ಈ ಕೆಳಕಂಡ ಇಲಾಖೆಗಳಲ್ಲಿ ಹಲವು ದಿನಗಳಿಂದ ಹಲವು ಕುಂದುಕೊರತೆಗಳನ್ನು ಪರಿಹರಿಸಿಕೊಳ್ಳಲು ಕಚೇರಿಗಳಿಗೆ ಅಲೆದಾಡುವ ಪರಿಸ್ಥಿತಿ ಬಂದು ಬಹಳ ತೊಂದರೆ ಆಗ್ತಾ ಇದೆ. ಆದ್ದರಿಂದ ತಾವಂತರಾದ ತಾವುಗಳು ಈ ಕೆಳಕಂಡ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ತಮ್ಮ ಅಧ್ಯಕ್ಷತೆಯಲ್ಲಿ.
ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ. ಮಾಜಿ ಅಂಗವಿಕಲ ಸೈನಿಕನ ತಾಯಿಯ ಮರಣ ಪ್ರಮಾಣ ಪತ್ರ ನೀಡಲು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಲಂಚಕ್ಕೆ ಡಿಮ್ಯಾಂಡ್ ಮಾಡಿರುವ ಘಟನೆ ಚಿಂತಾಮಣಿ ತಾಲೂಕಿನ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಯಪಲ್ಲಿ ಗ್ರಾಮದ ಮಾಜಿ ಅಂಗವಿಕಲ ಸೈನಿಕರಾದ ಶಿವಾನಂದ ರೆಡ್ಡಿ ಅವರ ತಾಯಿ ಕಳೆದ ಅಕ್ಟೋಬರ್ ಇಪ್ಪತ್ತಾರರಂದು ಮರಣ ಹೊಂದಿದರು. ನಂತರ ಶಿವಾನಂದ ರೆಡ್ಡಿ ಅವರು ನವೆಂಬರ್ ಹದಿನಾರರಂದು ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ಭೇಟಿ ನೀಡಿ ತನ್ನ ತಾಯಿಯ ಮರಣ ಪ್ರಮಾಣ ಪತ್ರಕ್ಕಾಗಿ ಮನವಿ ಮಾಡಿದರು. ಆದರೆ ಪಂಚಾಯಿತಿ ಕಾರ್ಯದರ್ಶಿ ವಿನಾಕಾರಣ ಹೆಚ್ಚಿನ ದಾಖಲೆಗಳು ಬೇಕು ಅಂತ ಕಚೇರಿಗೆ ಅಲೆಸುತ್ತಿದ್ದಾರೆ. ಜೊತೆಗೆ ಪ್ರಮಾಣ ಪತ್ರ ನೀಡಲು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಲಂಚಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರೆ. ತಾಲೂಕು ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿದ ಶಿವಾನಂದ ರೆಡ್ಡಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ಇಂತಹ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಕೂಡಲೇ ಮರಣ ಪ್ರಮಾಣ ಪತ್ರ ಕೊಡಿಸಿ ಅಂತ ಅರ್ಜಿ ಸಲ್ಲಿಸಿದ್ದಾರೆ. ಇನ್ನು ಮಾಜಿ ಸೈನಿಕನಿಗೆ ಈ ಪರಿಸ್ಥಿತಿಯಾದರೆ ಸಾಮಾನ್ಯ ಜನರ ಪರಿಸ್ಥಿತಿ ಹೇಗೆ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ.
ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ರಾಯಪಲ್ಲಿ ಗ್ರಾಮ, ಉಕ್ಕುರುಪೇಟೆ ಪಂಚಾಯತಿ, ಗ್ರಾಮ ಪಂಚಾಯತಿ. ನಮ್ಮ ತಾಯಿಯವರು ಅಕ್ಟೋಬರ್ ಇಪ್ಪತ್ತಾರು ತೀರ್ಕೊಂಡ್ರು. ಆಮೇಲೆ ನಮ್ಮ ತಾಯಿಯವ್ರದ್ದೆಲ್ಲ ಕಾರ್ಯ ಎಲ್ಲ ಮುಗಿಸ್ಕೊಂಡು ಹದಿನಾರಕ್ಕೆ ನಾನು ತಾಲೂಕು ಗ್ರಾಮ ಪಂಚಾಯತಿ ಉಕ್ಕುರುಪೇಟೆಗೆ ಭೇಟಿ ಕೊಟ್ಟೆ. ನಮ್ಮ ತಾಯಿಯವರು ಮರಣ ಪ್ರಮಾಣ ಪತ್ರ ಬೇಕು ಅಂತ. ಇಪ್ಪತ್ತೊಂದವರೆಗೂ ಅದೆತ್ಕೊಂಬ ಇದೆತ್ಕೊಂಬ ಅದು ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಇನ್ನ ಹೋದ್ರೆ ಸಿಗಲ್ಲ, ಟೈಮ್ ಸಿಗಲ್ಲ. ಆಮೇಲೆ ಇಪ್ಪತ್ತೊಂದಕ್ಕೆ ಅರ್ಜಿ ತಗೊಂಡ್ರು. ಇಪ್ಪತ್ತೊಂದು ಅರ್ಜಿ ತಗೊಂಡು ಇಪ್ಪತ್ತು ಎಂಟರಂದು ನಮ್ ಟೈಮ್ ಲಿಮಿಟ್ ದಾಟೋಗಿದೆ ಅಂತ ಹೇಳ್ಬಿಟ್ಟು ಫೈಲ್ ವಾಪಸ್ ಕೊಟ್ಟಿದ್ದಾರೆ. ಮರಣ ಪ್ರಮಾಣ ಪತ್ರ ಕೊಡದೆ, ಹಿಂಬರಹನು ಕೊಡದೆ, ಸ್ಟಾರ್ಟಿಂಗ್ ಅಲ್ಲೇ ಮೊದಲು ಹೋದ ದಿನಾನೇ ಸೆಕ್ರೆಟರಿ ಹೇಳ್ತಾರೆ, ಇದು ಚಿಕ್ಕಬಳ್ಳಾಪುರಕ್ಕೆ ಎಲ್ಲ ಹೋಗ್ಬೇಕಾಗುತ್ತೆ, ನೀವು ಏನೋ ನೋಡ್ಕೋಬೇಕು ಅಂತ ಹೇಳಿದ್ರು. ನಿಮ್ಮ ಕ ನಿಮ್ ಕಚೇರಿಯಲ್ಲಿ ಆಗೋ ಕೆಲಸಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಏನಕ್ಕೆ ಹೋಗ್ಬೇಕು ಅಂತ ನಾನು ಪ್ರಶ್ನೆ ಮಾಡಿದೆ. ಅಂದ್ರೆ ಇದು ಚಿಕ್ಕಬಳ್ಳಾಪುರ ಹೋಗ್ಬೇಕು ಅಂತ ಈ ಒಂದು ದೂರ್ ಮೇಲೆ ಅವರು ಲಂಚ ಲಂಚದ ಬೇಡಿಕೆ ಅದು. ಆ ಲಂಚ ನಾನು ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ವಿನಾಕಾರಣ ನಂದು ಪೆಂಡಿಂಗ್ ಇಟ್ಟು ವಾಪಸ್ ಫೈಲ್ ವಾಪಸ್ ಕೊಟ್ಟಿದ್ದಾರೆ.
ಎಷ್ಟು ಡಿಮ್ಯಾಂಡ್ ಮಾಡಿ?
ಡಿಮ್ಯಾಂಡ್ ಇಲ್ಲ, ಚಿಕ್ಕಬಳ್ಳಾಪುರ ಹೋಗಿ ಬರ್ಬೇಕು. ಇಲ್ಲಾಗೋ ಪಂಚಾಯತಿ ಆಫೀಸಲ್ಲಿ ಆಗುವಂತ ಕೆಲಸಕ್ಕೆ ಚಿಕ್ಕಬಳ್ಳಾಪುರ ಏನಕ್ಕೆ ಹೋಗ್ಬೇಕು ಸ್ವಾಮಿ ಅಂತ ನಾನು ಪ್ರಶ್ನೆ ಮಾಡಿದೆ. ಅಷ್ಟೊತ್ತಿಗೆ ಪಿ ಡಿ ಒ ಶಿವಣ್ಣ ಅವ್ರು ಬಂದ್ರು. ಬಂದು ಬ- ಬನ್ನಿ ಅಣ್ಣ, ನೀವು ಬನ್ನಿ ಅಣ್ಣ, ನಾ ಮಾಡಿಸ್ಕೊಡ್ತೀನಿ ಬನ್ನಿ ಅಂತ ಅಲ್ಲಿ ಕ- ಬ- ಕುಂಡ್ರಿಸ್ಬಿಟ್ಟು ನಾನು ಫೈಲ್ ತಗೊಂಡು ಕಳಿಸ್ಕೊಟ್ರು. ಶಿವಣ್ಣ ಅವರು ಇವತ್ತೇ ಮಾಡಪ್ಪ ಅಂತ ಹೇಳ ಹೇಳಿದ್ರು, ಕೆಲಸ ಮಾಡಿಲ್ಲ.
ವೆಂಕಟಚಲಪತಿ, Amoggh T V, Chintamani.